ನಮಸ್ತೆ, ನಾನು ಬೆಂಡಗಾನಹಳ್ಳಿ ಬಿ ಆರ್ ರಾಜೇಶ್ವರಿ ಅಂತ. ನಾನು ಈ ಊರಿನಲ್ಲಿ ಅಂಗನವಾಡಿ ಟೀಚರಾಗಿ ಕೆಲಸ ಮಾಡ್ತಾ ಇದ್ದೀನಿ. ಜೊತೆಗೆ ನಾನು ಈ ಊರಿನ ಹೆಣ್ಣು ಮಗಳು. ನಾನು ಐ ಐವತ್ತೆರಡು ವರ್ಷದಿಂದ ಇದೇ ಊರಲ್ಲಿ ಹುಟ್ಟಿ ಇಲ್ಲೇ ಜೀವನನೂ ಮಾಡ್ತಾ ಇದ್ದೀನಿ. ಅವನು ಹೇಳ್ದಂಗೆ ಅವರು ಹೆಣ್ಣು ಮಕ್ಕಳನ್ನ ಯಾವುದೇ ರೀತಿಯಾಗಿ ಕೆಟ್ಟದಾಗಿ ನೋಡಿಲ್ಲ, ಇವತ್ತಿಗೂ ನೋಡೋದು ಇಲ್ಲ. ಸ್ವಂತ ತಂಗಿಯವ್ರ ಥರ ನಮ್ಮನ್ನೆಲ್ಲ ಟ್ರೀಟ್ ಮಾಡಿದ್ದಾರೆ. ಬೇಕಾದಷ್ಟು ನಮಗೆ ಸಹಾಯನೂ ಮಾಡಿದ್ದಾರೆ. ಹೆಣ್ಣು ಮಕ್ಕಳ ಕಷ್ಟ ಅಂತ ಹೋದ್ರೆ ಬೇಕಾದಷ್ಟು ಸಹಾಯನೂ ಮಾಡಿದ್ದಾರೆ. ಸತೀಶ್ ಗೌಡ್ರು ಆಗ್ಬೋದು, ಶೇಖರಣ್ಣವ್ರು ಆಗಿರ್ಬೋದು, ಅವ್ರ ಇಡೀ ಕುಟುಂಬನೇ ಅಷ್ಟೇನೆ. ನಾವು ಏನೇ ಸಮಸ್ಯೆ ಅಂತ ಹೋದ್ರು ಅದಕ್ಕೆ ತಕ್ಷಣ ಕರೆಸಿ, ಗಂಡು ಮಕ್ಳಿದ್ರೆ ಗಂಡು ಮ ಆಚೆ ಬಿಟ್ಟು ಒಳಗಡೆ ನಮ್ಮನ್ನು ಕರ್ಕೊಂಡೋಗಿ ಏನಮ್ಮ ನಿಮ್ಮ ಸಮಸ್ಯೆ ಅಂತ ಕೇಳಿ ನಮಗೆ ಸಮಸ್ಯೆನ ಪರಿಹಾರ ಮಾಡಿದ್ದಾರೆ. ಯಾವುದೇ ರೀತಿಯಾದಂಥ ಕುಂದುಕೊರತೆಗಳು ಸಹ ಈ ಹಳ್ಳಿಯೊಳಗಿಲ್ಲ. ಅವ್ರು ಗಣೇಶ್ ಅವ್ರು ಹೇಳಿದಾರಲ್ಲ, ಯಾವುದೇ ರೀತಿಯಾಗಿ ಅವರು ದಿನಕ್ಕೊಂದೊಂದು ಹೆಣ್ಣು ಮಗುನ್ ಬರಬೇಕು ಅಂತ ಹೇಳ್ತಿದ್ರಲ್ಲ, ಅಲ್ಲಕ್ಕೆ ಅವ್ರ ಹೆಂಡ್ತಿನೂ ಕಳ್ಸಿರ್ಬೇಕು ಹಂಗಾದ್ರೆ ಅವತ್ತು. ಆ ರೀತಿಯಾಗಂತ ಯಾವುದೇ ರೀತಿಯಾದಂಥ ಕೆಟ್ಟ ಭಾವನೆಗಳು ಅವರಲ್ಲಿಲ್ಲ, ಆ ರೀತಿ ನಡೆದೂ ಇಲ್ಲ. ನಾನು ಐವತ್ತೆರಡು ವರ್ಷ ಈ ಊರಲ್ಲಿ ಜೀವನ ಮಾಡಿರೋದು ಸರ್. ನಾನು ಮದುವೆಯಾಗಿ ಹೋದ್ರು ನಾನು ಈ ಊರು ಬಿಟ್ಟು ಅಂಗನವಾಡಿ ಕೆಲಸ ಬಿಟ್ಟು ನಾನು ಬೇರೆ ಕಡೆ ಹೋಗಿಲ್ಲ, ಇಲ್ಲೇ ವಾಸ ಮಾಡ್ತಾ ಇದ್ದೀನಿ. ಮತ್ತೆ ಎಲೆಕ್ಷನ್ ವಿಚಾರವಾಗಿ ಬಂದರೆ, ನಾನು ಬೆಳಗ್ಗೆ ಆರೂವರೆಯಿಂದ ಸಂಜೆ ಬೂತ್ ಹೋಗೋ ತನಕ ನಾನು ಬೂತಲ್ಲೇ ಇದ್ದೆ. ಯಾವುದೇ ಅಹಿತರ ಘಟನೆ ನಡೆದಿಲ್ಲ. ಆದರೆ ನನ್ನನ್ನು ಕರೆದು ಕರೆದು ಮತ್ತೆ ಏಯ್ಟಿ ಫೈವ್ ಪ್ಲಸ್ಸು ಯಾಕೆ ಮಾಡಿಲ್ಲ, ಒಂದು ತಿಂಗ್ಳಿಗೆ ಮುಂಚೆನೇ ರಿಪೋರ್ಟ್ಸ್ ಮಾಡಬೇಕಾಗಿತ್ತು, ಮತ್ತು ಪಿ ಡಬ್ಲ್ಯೂ ಯಾಕೆ ಕೊಟ್ಟಿಲ್ಲ, ನಮಗೆ ಗೈಡ್ಲೈನ್ಸ್ ಏನು ಬಂದಿರುತ್ತೋ, ಎಷ್ಟು ಜನ ಏಯ್ಟಿ ಫೈವ್ ಪ್ಲಸ್ ಬಂದಿರುತ್ತೋ, ಪಿ ಡಬ್ಲ್ಯೂ ಬಂದಿರುತ್ತೋ, ನಾವು ಹೌಸ್ ವಿಸಿಟ್ ಮಾಡಿದ್ದೀವಿ. ನಮ್ಮ ಮೇಲೆ ಸೆಕ್ಟರ್ ಆಫೀಸರ್ ಇರ್ತಾರೆ, ಒಬ್ಬ ಸೆಕ್ರೆಟರಿ ಇರ್ತಾರೆ, ಅವರು ಅದು ಅಬ್ಸರ್ವೇಷನ್ನು ಮಾಡಿರ್ತಾರೆ, ನಮ್ಮ ಮೊಬೈಲ್ಗೆ ಅದು ಡೀಟೇಲ್ಸು ಬಂದಿರುತ್ತೆ. ನಾವು ಅಷ್ಟು ಜನನ ಮಾಡಿದ್ದೀವಿ. ಮತ್ತೆ ಮನೆಗೆ ಹೋದಾಗ ಅವರು ನಾವು ಮನೇಲೇ ಹಾಕ್ಸ್ತೀವಿ ಅಂತ ಒಬ್ರು ಅಂದಾಗ, ಮಿಕ್ಕದವ್ರ ನಾವು ಬೂತ್ಗೆ ಬಂದು ಹಾಕ್ತೀವಿ ಅಂದಾಗ ನಾವೇನು ಮಾಡೋಕ್ಕಲ್ಲ, ಅವ್ರು ಬೂತ್ಗೆ ಕೊಡ್ಬೇಕಾತೈತೆ. ನಾಲ್ಕೈದು ಸತಿ ಇದ್ರ ಬಗ್ಗೆ ಕರೆದು ನೀನ್ ಏಕ್ ಮಾಡಿಲ್ಲ, ನೀನ್ ಎತ್ ಮಾಡಿಲ್ಲ, ನನ್ನನ್ನೇ ಏಕವಚನದಾಗ ಮಾಡೋದು, ಮತ್ತೆ ಬೇಕಾದಷ್ಟು ಗಲಾಟೆ ಮಾಡ್ದ, ನಾನು ಸಿ ಸಿ ಕ್ಯಾಮ್ರಾ ತೆಗಿಸ್ತೀನಿ, ಹಂಗೆ ಮಾಡಿಸ್ತೀನಿ, ಹಿಂಗೆ ಮಾಡಿಸ್ತೀನಿ ಅಂತೆಲ್ಲ ಹೇಳ್ದ. ನಾನು ಹೇಳ್ದೆ ಅದಕ್ಕೆ ಆಯಿತು, ನನ್ನ ಡ್ಯೂಟಿ ನಾನು ಮಾಡಿದ್ದೀನಿ, ನೀವೇನು ಬೇಕಾ ಮಾಡ್ಕೊ ಹೋಗಪ್ಪ, ನಂದೇನೈತೆ, ನನ್ನ ಕೆಲಸ ನಾನು ಮಾಡಿದ್ದೀನಿ, ಪಕ್ಕಾ ಮಾಡಿದ್ದೀನಿ ಅಂತ ಹೇಳ್ದೆ. ಯಾರೂ ಅವರ ಹೆಂಡ್ತಿನೂ ಎಳೆದಾಡ್ಲಿಲ್ಲ, ಅವನ್ನೂ ಒಡ್ಲಿಲ್ಲ, ಯಾರೂ ಬಂದಿರಲಿಲ್ಲ. ಪೊಲೀಸ್ ಇತ್ತು ಮಾಮೂಲಿ ಅಲ್ಲಿ ಸ್ವಲ್ಪ ಈ ಊರಲ್ಲಿ ಹಿಂಗೆ ತಲ ತಲಾಟೆ ಮಾಡ್ತಾರೆ, ಅವನು ಬಂದಿದ್ದಾನೆ ಅನ್ನೋದಕ್ಕೋಸ್ಕರ ಪೊಲೀಸ್ ಇತ್ತು ನಿಜ. ಯಾವುದೇ ಅಹಿತರ ಘಟನೆ ನಡೆದಿಲ್ಲ, ಏನೂ ಆಗಿಲ್ಲ. ಈ ಊರಲ್ಲಿ ಯಾವುದೇ ಅನಾನುಕೂಲ ಇಲ್ಲ, ನಾವು ನೆಮ್ಮದಿಯಾಗೆ ಜೀವನ ಮಾಡ್ತಾ ಇದ್ದೀವಿ. ನನ್ನ ಮಗಳ ಎಜುಕೇಶನ್ಗೆಲ್ಲ ದುಡ್ಡು ಕೊಟ್ಟಿದ್ದಾರೆ ಇವರು, ಹಣ ನನಗೆ ಕಷ್ಟ ಇದೆ ನನಗೆ ಕೊಡೋಣ ಅಂದ ತಕ್ಷಣ ದುಡ್ಡು ಕೊಟ್ಟಿದ್ದಾರೆ ಸತೀಶ್ ಅಣ್ಣವರು. ಈ ಊರಲ್ಲಿ ಯಾವುದೇ ಡೆತ್ ಆದ್ರೆ ಬಡವರಿಗೆ ಫಸ್ಟ್ ಹೋಗಿ ಆಯಣ್ಣನ ಯಾರು ಹಾಕ್ತಾರೆ, ಹುಷಾರಿಲ್ಲ ಅಂದ್ರೆ ಆಸ್ಪತ್ರೆಗೆ ಕಾರ್ ಕಳಿಸ್ತಾರೆ, ದುಡ್ಡು ಕೊಡ್ತಾರೆ, ಆಸ್ಪತ್ರೆಗೆ ಹೋಗಿ ಟ್ರೀಟ್ಮೆಂಟ್ ಮಾಡಿಸ್ತಾರೆ, ಅವರು ಹೋಗಿ ನೋಡ್ಕೊಂಬರ್ತಾರೆ. ಒಂದು ಅಕಸ್ಮಾತ್ ಡೆತ್ ಆಯ್ತು ಅಂದ್ರೆ ಅವ್ರಿಗೆ ಎಣಕ್ ಮಣ್ಣು ಮಾಡಕ್ ದುಡ್ಡಿಲ್ಲ ಅಂದ್ರೆ ಕೊಡ್ತಾರೆ, ತಿಥಿಗೆ ದುಡ್ಡು ಕೊಡ್ತಾರೆ. ಇಷ್ಟೆಲ್ಲ ಅನುಕೂಲ ಮಾಡ್ಕೊಡೋರು ಅವ್ರು ಯಾಕೆ ಊರಲ್ಲಿ ಹೆಣ್ಮಕ್ಳನ್ನ ಆ ರೀತಿಯಾಗಿ ನೋಡ್ತಾರೆ? ಯಾವುದೇ ಕಾರಣಕ್ಕೂ ನೋಡಿಲ್ಲ, ಏನೂ ತೊಂದರೆನೂ ಕೊಟ್ಟಿಲ್ಲ. ಅವ್ನು ಹೇಳ್ತಾ ಇರೋದೆಲ್ಲ ಹಸಿ ಸುಳ್ಳು, ಎಲ್ಲ ಸುಳ್ಳು ಸರ್. ಅವ್ನ ಹೆಂಡ್ತಿನ ಟಚ್ ಸಹಿತ ಯಾರೂ ಮಾಡಿಲ್ಲ. ನಾನು ಅಲ್ಲೇ ಇದ್ದೆ ಏಳು ಗಂಟೆ ತನಕ, ಏಳುವರೆ ಬೂತ್ ಹೋಗೋ ತನಕ ನಾನು ತಿರ್ಗಿ ಬೂತ್ ಬಸ್ಸಲ್ಲೇ ಹೋಗಿದ್ದು ಕೂಡ ಅನ್ನೋ ತನಕ ನಾನು ಅಲ್ಲೇ ಇದ್ದೆ. ಯಾವುದೇ ಅಹಿತರ ಘಟನೆ ನಡೆದಿಲ್ಲ.